ಫಾರ್ ದ ಲಾಸ್ಟ್ ಕಪಲ್ ಅ ವೀಕ್ಸ್ ವಿನ್ ಟಾಕಿಂಗ್ ಅಬೌಟ್ ಮೇಕಿಂಗ್ ಡಿಸಿಷನ್ಸ್ ಇನ್ ಲೈಫ್ ಆ್ಯಂಡ್ ಐ ಟೋಲ್ಡ್ ಅಬೌಟ್ ಡೋಂಟ್ ಮೇಕ್ ಡಿಸಿಷನ್ಸ್ ಅಂಡರ್ ಪ್ರೆಷರ್ ಆ್ಯಂಡ್ ಡೋಂಟ್ ಮೇಕ್ ಡಿಸಿಷನ್ಸ್ ಬಿಕಾಸ್ ಟೈಮ್ ಇಸ್ ರನ್ನಿಂಗ್ ಔಟ್ ಸೊ ಕಳೆದಂಥ ವಾರಗಳಲ್ಲಿ ನಿರ್ಧಾರಗಳನ್ನ ಹೇಗೆ ತೆಗೆದುಕೊಳ್ಳುವ ಅನ್ನೋ ವಿಷಯದಲ್ಲಿ ನಾವು ಮಾತನಾಡ್ತಿದ್ದೇವೆ ನಾನು ನಿಮಗೆ ಹಾಗೆ ಹೇಳಿದ್ದೇನೆ ಯಾವುದೇ ಒಂದು ಒತ್ತಡದ ಮೇಲೆ ಅಥವಾ ಸಮಯದ ಒಂದು ಪರಿಸ್ಥಿತಿಯ ಮೇಲೆ ನಿರ್ಧಾರಗಳನ್ನ ತೆಗೆದುಕೊಳ್ಬೇಡಿ ಎಂಬುದಾಗಿ ಯು ಕ್ಯಾನ್ ಚೆಕ್ ಆಲ್ ಆಫ್ ದೋಸ್ ಎಪಿಸೋಡ್ಸ್ ಆನ್ ಯೂಟ್ಯೂಬ್ ಸೊ ನೀವು ಆ ಒಂದು ಭಾಗಗಳನ್ನು ಯೂಟ್ಯೂಬಲ್ಲಿ ನೀವು ಪರೀಕ್ಷಿಸಬಹುದು ಸೊ ಡೇಮ್ ಗೋರ್ಟ್ ಟಾಕ್ ಅಬೌಟ್ ಅದರ್ ಆಸ್ಪೆಕ್ಟ್ ವೇರ್ ಆಲ್ ಲೋರ್ ಪೀಪಲ್ ಮೇಕ್ ಡಿಸಿಷನ್ಸ್ ಜಸ್ಟ್ ಬಿಕಾಸ್ ದೇ ಹ್ಯಾವ್ ದಟ್ ಸೆನ್ಸ್ ಆಫ್ ಕಂಪ್ಯಾರಿಸನ್ ಆ್ಯಂಡ್ ಗಿವಿಂಗ್ ಇನ್ ಟು ಪ್ಯೂರ್ ಪ್ರೆಷರ್ ಸೊ ಅನೇಕರು ಇವತ್ತು ನಿರ್ಧಾರಗಳನ್ನ ತಕ್ಕೊಳ್ತಾರೆ ಹೇಗೆಂದ್ರೆ ಇತರರನ್ನ ಹೋಲಿಸಿ ನೋಡಿ ಅವರು ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ವೆನ್ ಯು ಲುಕ್ ಎನಿಸಿಸ್ ಸಿಕ್ಸ್ಟೀನ್ ದ ಮೂಮೆಂಟ್ ವೆ ಎಬ್ರಹಾಮ್ ಅಂಡ್ ಸಾರಾ ನಾಟ್ ಟು ಗೆಟ್ ಅ ಚೈಲ್ಡ್ ಸೊ ಸಾರಾ ಇಸ್ ಟೈಲಿಂಗ್ ಎಬ್ರಹಾಮ್ ವೈ ಡೋಂಟ್ ಯು ಗೋ ಇನ್ ಟು ಹ್ಯಾಗರ್ ಅಂಡ್ ಗೆಟ್ ಯುವರ್ ಸೆಲ್ಫ್ ಅ ಚೈಲ್ಡ್ ಆದಿಕಾಂಡ ಹದಿನಾರನೇ ನೋಡುವಾಗ ಆ ಅಬ್ರಾಹ್ಮನಿಗೆ ಮತ್ತು ಸಾರಳಿಗೆ ಮಕ್ಕಳಾಗದೇ ಇರೋದನ್ನು ನೋಡಿ ಸಾರಳು ಅಬ್ರಾಹ್ಮನ್ಗೆ ಹೇಳ್ತಾಳೆ ನೀನು ಯಾಕೆ ನೀನು ಕೂಡಬಾರದು ಎಂಬುದಾಗಿ ಐ ಅಂಡರ್ಸ್ಟ್ಯಾಂಡ್ ದಿಸ್ ವಾಸ್ ನಾಟ್ ಲೈಫ್ ಅಂಡ್ ದರ್ ಚಾಯ್ಸ್ ದಟ್ ಟು ದ್ರಾಹಾಮ್ ಸೊ ನೋಡಿ ಇದು ಮರಣ ಮತ್ತೆ ಜೀವದ ಒಂದು ನಿರ್ಧಾರವಲ್ಲ ಇಲ್ಲಿ ಅಬ್ರಾಮನ್ನು ಮಾಡಬೇಕೆಂದಿರುವುದು See, when he lied about Sarah being his sister to the king and all, it was a life and death. If, if, uh, if at all the king wanted to kill him, he might end up killing him. So it was a life and death decision. But him getting a child was not a life and death situation. ಸೊ ನೋಡಿ ಅಬ್ರಾಹ್ಮನ್ ಇದಕ್ಕಿಂತ ಮುಂಚಿತವಾಗಿ ಸಾರಣ್ಣ ತನ್ನ ತಂಗಿ ಎಂಬುದಾಗಿ ಸುಳ್ಳನ ಹೇಳ್ತಾನೆ ಕಾರಣ ಒಂದು ವೇಳೆ ಅವನ ಹೆಂಡತಿ ಎಂಬುದಾಗಿ ಹೇಳಿದರೆ ಅವನನ್ನು ಅವರು ಸಾಯಿಸಿ ಬಿಡ್ತಿರು ಆದರೆ ಇಲ್ಲಿ ಮಗು ವಿಷಯದಲ್ಲಿ ಅದು ಜೀವ ಮರಣ ಪ್ರಶ್ನೆಗಳೇನೂ ಅಲ್ಲ ದಿಸ್ ಇಸ್ ಪ್ಯೂರ್ಲಿ ಡಿಸಿಷನ್ ಈ ಮೇಡ್ ಬಿಕಾಸ್ ಆಫ್ ದಟ್ ಪಿಯರ್ ಪ್ರೆಷರ್ ದಟ್ ಓ ಯು ಆರ್ ಮ್ಯಾರಿಡ್ ಅಂಡ್ ಯು ಡೋಂಟ್ ಹ್ಯಾವ್ ಅ ಚೈಲ್ಡ್ ಇಟ್ ಲುಕ್ಸ್ ಬ್ಯಾಡ್ ಸೊ ಜಸ್ಟ್ ಫಾರ್ ದ ಸೇಕ್ ಆಫ್ ಸೊಸೈಟಿ ಜಸ್ಟ್ ಗೆಟ್ ಅ ಚೈಲ್ಡ್ ಸೊ ದಟ್ ನೋ ಒನ್ ವಿಲ್ ಥಿಂಕ್ ಬ್ಯಾಡ್ ಅಬೌಟ್ ಯು ನೋಡಿ ಇಲ್ಲಿ ಅವನು ತೆಗೆದುಕೊಂಡಂತ ನಿರ್ಧಾರ ಏನಂದ್ರೆ ಓ ನಿನಗೆ ಮದುವೆ ಆಗಿದೆ ಮಕ್ಕಳಿಲ್ಲ ಸಮಾಜವು ನಿನ್ನ ಕುರಿತು ಕೆಟ್ಟದಾಗಿ ಆಲೋಚಿಸ್ತದೆ ಸೊ ಆ ಒಂದು ಒತ್ತಡದ ಮೇಲೆ ಅವನು ಇಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗ್ತದೆ ಇಫ್ ಯು ಲುಕ್ ದ ಕಲ್ಚರ್ ಆಫ್ ದೋಸ್ ಡೇಸ್ ವಾಸ್ ಪ್ರಿಟಿ ಮಚ್ ಲೈಕ್ ಹೌ ಇನ್ ಇಂಡಿಯಾ ದ ಅದರ್ ಫ್ಯಾಮಿಲೀಸ್ ವಿಲ್ ಬಿ ಮೋರ್ ಇಂಟ್ರೆಸ್ಟೆಡ್ ವೈ ಇಸ್ ನಾಟ್ ಗೆಟಿಂಗ್ ಮ್ಯಾರಿಡ್ ವೈ ದೇ ನಾಟ್ ಗೆಟಿಂಗ್ ಅ ಚೈಲ್ಡ್ ವಾಟ್ ಇಸ್ ರಾಂಗ್ ವಿತ್ ದಿಸ್ ಪರ್ಸನ್ ವೈ ಇಸ್ ಇನ್ ಇ ಗೆಟಿಂಗ್ ಅ ಜಾಬ್ ವಾಟ್ ಇಸ್ ರಾಂಗ್ ವಿತ್ ದಿಸ್ ಗರ್ಲ್ ಸೊ ಇಟ್ಸ್ ಇಟ್ಸ್ ಮೋರ್ ಅಬೌಟ್ ದಟ್ ಪ್ರೆಷರ್ ಫ್ರಮ್ ಔಟ್ಸೈಡ್ ಮೋರ್ ದೆನ್ ಆ್ಯಂಡ್ ಆ್ಯಕ್ಚುಯಲ್ ಲೈಫ್ ಇನ್ ದೇಟ್ ಪ್ರೆಷರ್ ಫಾರ್ ಹಿಮ್ ಸೊ ನೋಡಿ ಆಗಿನ ಕಾಲಗಳಲ್ಲಿ ಈಗ ನಾವು ನೋಡೋದಾದರೆ ಭಾರತ ದೇಶದ ರೀತಿಯಲ್ಲಿ ಕೆಲವು ಕುಟುಂಬಗಳಿಗೆ ಇತರರ ಕುಟುಂಬಗಳ ಬಗ್ಗೆನೇ ಹೆಚ್ಚಿನ ಕಾಳಜಿಯನ್ನು ವಹಿಸುವಂತೆ ವರ್ತಿಸ್ತಾರೆ ಯಾಕೆ ಇವರು ಮದುವೆ ಆಗ್ತಿಲ್ಲ ಯಾಕೆ ಇವ್ರಿಗೆ ಇನ್ನೂ ಮಕ್ಕಳಾಗಿಲ್ಲ ಎಂಬುದಾಗಿ ಅದರಲ್ಲಿ ಅಬ್ರಾಹ್ಮನಿಗೆ ಜೀವ ಮರಣದ ಒಂದು ಪ್ರಶ್ನೆ ಏನಾಗಿ ಅದು ಇರಲಿಲ್ಲ ಸಿ ಐ ವಾಂಟ್ ಯು ಟು ಅಂಡರ್ಸ್ಟ್ಯಾಂಡ್ ಇಫ್ ಯು ಮೇಕ್ ಅ ಡಿಸಿಷನ್ ಜಸ್ಟ್ ಪ್ಲೀಸ್ ಯೋರ್ ಸೊಸೈಟಿ ಪ್ಲೀಸ್ ಫ್ಯಾಮ್ಲಿ ಪ್ಲೀಸ್ ಪೀಪಲ್ ಯು ವಿಲ್ ಬಿ ಇನ್ ಟ್ರಾವೆಲ್ ನೋಡಿ ಬರೀ ನೀವು ಒಂದು ಕುಟುಂಬವನ್ನು ಅಥವಾ ನಿಮ್ಮ ಸಂಬಂಧಿಕರನ್ನು ಸಮಾಜವನ್ನು ಮೆಚ್ಚಿಸುವುದಕ್ಕೆ ನೀವು ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ನೀವು ಸಮಸ್ಯೆಯಲ್ಲಿ ಇರ್ತೀರಿ ಸೊ ಮೆನಿ ಪೀಪಲ್ ಜಸ್ಟ್ ಮ್ಯಾರಿ ಬಿಕಾಸ್ ಆಫ್ ದ ಪ್ರೆಷರ್ ಆ್ಯಂಡ್ ದೆನ್ ಇನ್ ನೋ ಟೈಮ್ ಎಂಡ್ ಅಪ್ ಇನ್ ಡಿವೋರ್ಸ್ ಆರ್ ದ ಫ್ಯಾಮಿಲಿ ಇಸ್ ಇನ್ ಟ್ರಾವೆಲ್ ದ ಚೈಲ್ಡ್ ಇಸ್ ಗ್ರೋಯಿಂಗ್ ಅಪ್ ಇನ್ ಅಬ್ಯೂಸ್ ಸೋ ಮೆನಿ ಪ್ರಾಬ್ಲಮ್ಸ್ ಕ್ಯಾನ್ ಬಿ ರಿಸಾಲ್ವ್ ಇಫ್ ಯು ಜಸ್ಟ್ ಥಿಂಕ್ ಆ್ಯಂಡ್ ಬಿ ಲೆ ಲೆಟ್ ಬೈ ದ ಹೋಲಿ ಸ್ಪಿರಿಟ್ ಇನ್ ಮ್ಯಾರಿಂಗ್ ದ ರೈಟ್ ಪರ್ಸನ್ ಸೊ ಅನೇಕರು ಏನು ಮಾಡ್ತಾರೆ ಅಂದರೆ ಒಂದು ಒತ್ತಡಗಳಿಂದ ಮದುವೆ ಆಗ್ತಾರೆ ಅದರ ನಂತರ ವಿಚ್ಛೇದನ ಅಥವಾ ಮದುವೆಯಲ್ಲಿ ದೊಡ್ಡ ಸಮಸ್ಯೆಗಳು ಸೊ ಈ ರೀತಿಯಾಗಿರುವಂಥ ಸಮಸ್ಯೆಗಳನ್ನ ಅವರು ಎದುರಿಸಬೇಕಾಗ್ತದೆ a lot of times there's so much of pressure just oh you have to become an engineer you have to become a doctor even when the kid is not good enough in engineering maybe the kid has some other gift some other area of calling but because of the pressure they are put in engineering and they end up failing and they're not doing well in life it's not because god is not blessing them it's because you made a wrong choice ಸೊ ಅನೇಕರು ಮಾಡ್ತಾರೆ ಅಂದ್ರೆ ತಮ್ಮ ಮಕ್ಕಳು ಇಂಜಿನಿಯರ್ ಆಗಬೇಕು ಅಥವಾ ಡಾಕ್ಟರ್ ಆಗಬೇಕು ಎಂಬುದಾಗಿ ಆ ಮಗು ಒಂದು ಇಂಜಿನಿಯರಿಂಗ್ ವಿಷಯದಲ್ಲಿ ಅತಿ ಬುದ್ಧಿವಂತನಾಗದಿದ್ರು ಕೂಡ ಅವನ ತೆಗೆದುಕೊಂಡೋಗಿ ಇಂಜಿನಿಯರ್ ಒಂದು ಕಾಲೇಜಲ್ಲಿ ಸೇರಿಸಿ ತದನಂತರ ಅವನು ಫೇಲ್ ಆದಾಗ ಅವನು ತುಂಬಾ ಕಷ್ಟವನ್ನು ಪಡಬೇಕಾಗ್ತದೆ ವೈ ಡು ದೇ ವಾಂಟ್ ಫೋರ್ಸ್ ಇನ್ ದೇಮ್ ಇಂಟು ಇಂಜಿನಿಯರಿಂಗ್ ಆರ್ ಮೆಡಿಸಿನ್ ಜಸ್ಟ್ ಬಿಕಾಸ್ ಆಫ್ ಸೊಸೈಟಿ ಪ್ರೆಷರ್ ಜಸ್ಟ್ ಬಿಕಾಸ್ ಆಫ್ ಪಿಯರ್ ಪ್ರೆಷರ್ ಟುಡೇ ಐ ಚಾಲೆಂಜ್ ಯು ಟು ಗೋ ಓವರ್ ದ್ಯಾಟ್ ಆ್ಯಂಡ್ ಗೋ ಟು ಅ ಪ್ಲೇಸ್ ವೆರ್ ಯು ಡೋಂಟ್ ಕೇರ್ ಅಬೌಟ್ ಪೀಪಲ್ ಆ್ಯಂಡ್ ಗೋ ಬ್ಯಾಕ್ ವಾಟ್ ಗಾಡ್ ವಾಂಟ್ಸ್ ಯು ಟು ಡೂ ಸೊ ಯಾಕೆ ಅವರು ಅವನ್ನ ಇಂಜಿನಿಯರ್ ಅಥವಾ ಡಾಕ್ಟ್ರ್ ಮಾಡಬೇಕೆಂಬುದಾಗಿ ಬಯಸ್ತಾರೆ ಸಮಾಜಕ್ಕೆ ಸಮಾಜವು ಅವರನ್ನು ಆ ರೀತಿಯಾಗಿ ಒತ್ತಾಯ ಪಡಿಸ್ತದೆ ಆದರೆ ನಾನು ನಿಮಗೆ ಹೇಳ್ತೇನೆ ನೀವು ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಸೊ ದೇವರು ನಿಮಗೇನನ್ನು ಹೇಳ್ತಾರೋ ಆ ಕಾರ್ಯಗಳನ್ನು ಮಾಡುವಂತೆ ನೀವು ಮುಂದುವರಿ See if you look at Genesis 21 the same Sarah who initially told Abraham to go into Hagar and get Ishmael is now telling Abraham to get rid of Ishmael and Hagar see how much of pain Abraham had to endure see if you go by people's pressure and listen to people's advice finally the same people will come and attack you and put you down more that's why I'm challenging you don't be led by people's words led by be led by God's ಡಿರೆಕ್ಷನ್ ಓವರ್ ಯೋರ್ ಲೈಫ್ ನೋಡಿ ಇದೇ ಸಾರಳು ಆದಿ ಕಂಡ ಇಪ್ಪತ್ತೊಂದನೇ ಹದಯದಲ್ಲಿ ಆಗರಳ್ನ ಮತ್ತೆ ಇಸ್ಮೈಲ್ ಕಳಿಸಿಕೊಡು ಎಂಬುದಾಗಿ ಹೇಳ್ತಿದ್ದಾಳೆ ಇದೇ ಸಾರಳು ಆಗರಳ್ನ ಮತ್ತೆ ಇಸ್ಮೈಲ್ ಬೇಕು ಎಂಬುದಾಗಿ ಕೇಳಿಕೊಂಡು ಇವತ್ತು ಅವರನ್ನ ತಳ್ತಾ ಇದ್ದಾಳೆ ಅದೇ ರೀತಿಯಾಗಿ ಸಮಾಜ ಒಂದು ದಿನ ಬದಲಾಗ್ತದೆ ಜನರು ಒಂದು ದಿನ ಬದಲಾಗ್ತಾರೆ ನೀವು ಅವರ ಮಾತಿಗೆ ನೀವು ಕಿವಿ ಕೊಡಬಾರದಾಗಿದೆ ಸೊ ಬಿ ಬಿರಿ ಕಾಶಿಯಸ್ ವೆನ್ ಯು ಮೇಕಿಂಗ್ ಡಿಸಿಷನ್ಸ್ ಡಿಸಿಷನ್ ಆದ್ರಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆ ಉಳ್ಳುವರಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ